ಜೆಡಿಎಸ್ ಮತ್ತು ಬಿಜೆಪಿ ನಾಯಕರು ಕಾಂಗ್ರೆಸ್ ಪಕ್ಷ ಮತ್ತು ಅಂಬೇಡ್ಕರ್ ಬಗ್ಗೆ ನೀಡಿರುವಂತಹ ಹೇಳಿಕೆಗೆ ಶಾಸಕ ನರೇಂದ್ರಸ್ವಾಮಿ ತಿರುಗೇಟನ್ನ ಕೊಟ್ಟಿದ್ದಾರೆ. ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಅಂಬೇಡ್ಕರ್ ವಿಚಾರ ಮತ್ತು ಎಸ್ಸಿಪಿ ಟಿಎಸ್ಪಿ ಅನುದಾನ ಬಳಕೆಯ ಬಗ್ಗೆ ಜೆಡಿಎಸ್ ಮತ್ತು ಬಿಜೆಪಿ ನೀಡಿರುವಂತಹ ಹೇಳಿಕೆಯನ್ನ ಖಂಡಿಸಿದ ಅವರು, ವಿರೋಧ ಪಕ್ಷಗಳು ಸುಳ್ಳು ಹೇಳಿ ಅದನ್ನ ಸತ್ಯ ಮಾಡೋದಕ್ಕೆ ಹೊರಟಿದ್ದಾರೆ, ಯಾವುದೇ ದಾಖಲೆಗಳಿಲ್ಲದೆ ಆರೋಪ ಮಾಡ್ತಿದ್ದಾರೆ ಅಂತ ಕಿಡಿಕಾರಿದ್ರು. ಇನ್ನು ನಾಲೆಗಳ ಆಧುನೀಕರಣ ಕಾಮಗಾರಿಯನ್ನ ನಾವು ಮಂಜೂರು ಮಾಡಿದ್ದೇವೆ. ಯೋಜನೆ ಸಿದ್ಧವಾಗಬೇಕಾದ್ರೆ ಬೋರ್ಡ್ನಲ್ಲಿ ಆಗಬೇಕು, ನಂತರ ಟೆಂಡರ್ ಕರಿಬೇಕು. ಆದರೆ ಅವರ ಕಾಲದಲ್ಲಿ ಇದು ಆಗಿಲ್ಲ. ಈ ವಿಚಾರವಾಗಿ ಸುಳ್ಳು ಹೇಳ್ತಿದ್ದಾರೆ ಅಂತ ವಾಗ್ದಾಳಿ ನಡೆಸಿದ್ರು. ಇನ್ನು 2 ಬಾರಿ ಮುಖ್ಯಮಂತ್ರಿ ಆಗಿದ್ದ ಕುಮಾರಸ್ವಾಮಿ ಅವರಿಗೆ ಮಂಡ್ಯದ ಬಗ್ಗೆ ಪರಿಜ್ಞಾನ ಇದ್ದಂತೆ ಕಾಣಿಸ್ತಾ ಇಲ್ಲ ಅಂತ ತಿಳಿಸಿದ ಅವರು, ಅತಿ ಹೆಚ್ಚು ನೀರಿನ ಬಳಕೆ ಹಾಗೂ ರಸಗೊಬ್ಬರಗಳ ಬಳಕೆಯಿಂದ ಮಂಡ್ಯದ ಮಣ್ಣಿನ ಸತ್ವ ಕಳೆದು ಹೋಗಿದೆ ಎಂದರು. ಹಾಗಾಗಿ ಇದರ ಪುನರುಜ್ಜೀವನಕ್ಕೆ ಮಂಡ್ಯದಲ್ಲಿ ಕೃಷಿ ವಿಶ್ವವಿದ್ಯಾನಿಲಯವನ್ನ ರಾಜ್ಯ ಸರ್ಕಾರ ಸ್ಥಾಪಿಸ್ತಾ ಇದೆ. ಇದರಿಂದ ರೈತರಿಗೆ ಅನುಕೂಲವಾಗಲಿದೆ ಎಂದರು. ಮೈಶುಗರ್ ಕಾರ್ಖಾನೆಯಲ್ಲಿ ಈಗಾಗಲೇ ಹಣ ದುರುಪಯೋಗ ಮಾಡಿಕೊಂಡಿರುವವರ ವಿರುದ್ಧ ತನಿಖೆ ನಡೀತಾ ಇದೆ. ಈ ವಿಚಾರವನ್ನ ಅವರು ಮುಂದೆ ತರೋದಿಲ್ಲ. ಆದರೆ ರೈತರ ಬದುಕು ಕೃಷಿಯ ಮೇಲೆ ನಿಂತಿದ್ದು, ಇದರ ಜವಾಬ್ದಾರಿ ಹೊರಬೇಕಾಗಿದ್ದವರು ಸುಳ್ಳು ಹೇಳ್ತಾ ಯಾವ ಪುರುಷಾರ್ಥಕ್ಕೆ ಚುನಾವಣೆಗೆ ನಿಂತಿದ್ದಾರೆ ಅಂತ ಪ್ರಶ್ನಿಸಿದರು.
ಕಾಂಗ್ರೆಸ್ ಪಕ್ಷ ಮತ್ತು ಕಾಂಗ್ರೆಸ್ ಸರ್ಕಾರದ ಬಗ್ಗೆ ಒಂದು ಸುಳ್ಳು ಮಾಹಿತಿಗಳನ್ನ ಪತ್ರಿಕಾ ಮಾಧ್ಯಮದ ಮುಖಾಂತರ ಹೇಳಿದ್ದಾರೆ. ಅದರಲ್ಲಿ ವಿಶೇಷವಾಗಿ ಬಾಬಾ ಸಾಹೇಬರ ವಿಚಾರ ಮತ್ತು ಈ ಸರ್ಕಾರದಲ್ಲಿ ಗ್ಯಾರಂಟಿ ಯೋಜನೆಗಳಿಗೆ ಹಣನ SCP TSP ಹಣ ವಿನಿಯೋಗಿಸಿದ್ದಾರೆ ಮತ್ತು SC STಗಳಿಗೆ ಸಮರ್ಪಕವಾಗಿ ಇವರು ಯಾರು ಆಡಳಿತದಲ್ಲಿ ಸ್ಪಂದಿಸ್ತಿಲ್ಲ ಅನ್ನೋ ರೀತಿಯಲ್ಲಿ ಕೆಲವೊಂದು ವಿಚಾರನ ಮಾತಾಡಿದ್ದಾರೆ. ಅದರ ಜೊತೆಯಲ್ಲಿ ನಾವು ಸಹಜವಾಗಿ ಮಂಡ್ಯ ಅಂತಂದರೆ ಕನ್ನಂಬಾಡಿ, ನಾಲೆ, ನೀರು, ರೈತ, ಬೆಳೆ, ಕಬ್ಬು, ಕಾರ್ಖಾನೆ ಈ ವಿಚಾರದಲ್ಲಿ ನಮ್ಮ ಎದುರಾಳಿ ಪಕ್ಷಗಳು, ಅದು BJP ಇರಲಿ, JDS ಇರಲಿ, ವೀರಾವೇಶದ ಮಾತುಗಳನ್ನ ಆಡ್ತಾ ಇದ್ದಾವೆ ಹೊರತು ಯಾವುದಾದ್ರೂ ಒಂದು ದಾಖಲೆಯಲ್ಲಿ ಅಭಿವೃದ್ಧಿಯ ವಿಚಾರವನ್ನು ಮಂಡ್ಯಕ್ಕೆ ನಾವು ನೀಡಿದ್ದೀವಿ ಅನ್ನೋಂಥ ವಿಷಯವನ್ನು ಇಲ್ಲಿಯವರೆಗೂ ಪ್ರಕಟ ಮಾಡಿಲ್ಲ. ಆದರೆ ಯಾವುದೇ ಸಭೆಗಳಲ್ಲಿರಲಿ, ಪ್ರಚಾರದಲ್ಲಿರಲಿ ಅಥವಾ ಪತ್ರಿಕಾಗೋಷ್ಠಿಯಲ್ಲಿರಲಿ ಸುಳ್ಳನ್ನೇ ಸತ್ಯದ ರೀತಿ ಹೇಳೋವಂಥ ಕೆಲಸನ ಮಾಡ್ತಿದ್ದಾರೆ. ನಾನು BJPಯ ಕಳೆದ 4 ವರ್ಷದ್ದು ಸುಮಾರು ಒಂದು 3.75 ವರ್ಷ ಅವರಿದ್ದರು, 1.25 ವರ್ಷ ಕುಮಾರಸ್ವಾಮಿ ಅವರಿದ್ದರು. ಆ 5 ವರ್ಷದಲ್ಲಿ ರೈತರ ವಿಚಾರನೂ ಯೋಚನೆ ಮಾಡಲಿಲ್ಲ, ಬೆಳೆ ವಿಚಾರನೂ ಯೋಚನೆ ಮಾಡಲಿಲ್ಲ, ಕಬ್ಬಿನ ವಿಚಾರನೂ ಯೋಚನೆ ಮಾಡಲಿಲ್ಲ, ಕಾರ್ಖಾನೆ ವಿಚಾರನೂ ಯೋಚನೆ ಮಾಡಲಿಲ್ಲ, ನಾಲೆ ವಿಚಾರನೂ ಯೋಚನೆ ಮಾಡಲಿಲ್ಲ.
ಕೆಲವು ಕಡೆ ಹೇಳ್ತಾರೆ ನಾವು ಈ ಯೋಜನೆನ ನಾಲಾ ಆಧುನೀಕರಣದನ್ನು ನಾವು ಮಂಜೂರು ಮಾಡಿದ್ವಿ ಅಂತ ಹೇಳ್ತಾರೆ. ಮಂಜೂರು ಮಾಡಿದ್ವಿ ಅಂತ ಹೇಳ್ತಾ ಇರೋದು ಯಡಿಯೂರಪ್ಪನವ್ರ ಸರ್ಕಾರದಲ್ಲಿ ಮಾಡಿದ್ವಿ ಅಂತ ಹೇಳ್ತಾರೆ. ನಾನು ಸಹಜವಾಗಿ ಸಿವಿಲ್ ಇಂಜಿನಿಯರ್ ಆದ್ದರಿಂದ ಒಂದು ಪ್ರಶ್ನೆಯನ್ನು ಕೇಳಲಿಕ್ಕೆ ಬಯಸ್ತೀನಿ. ಒಂದು ಯೋಜನೆ ಸಿದ್ಧ ಆದಮೇಲೆ ಬಜೆಟ್ರಿ ಘೋಷಣೆನ ಮಾಡಿದರೆ ಅದು ಬೋರ್ಡಲ್ಲಿ ಅಪ್ರೂವಲ್ ಮಾಡಬೇಕು. ನೀರಾವರಿ ನಿಗಮದ ಬೋರ್ಡಲ್ಲಿ ಅಪ್ರೂವಲ್ ಮಾಡಬೇಕು. ಬೋರ್ಡಲ್ಲಿ ಅಪ್ರೂವ್ ಮಾಡಿದ್ಮೇಲೆ ಟೆಂಡ್ರಿಗೆ ಹೋಗ್ಬೇಕು. ಟೆಂಡ್ರಿಗೆ ಹೋಗಿದ್ರೆ ಅದು ಕೆಲಸ ನಡಿಬೇಕು. ಇದು ನಾರ್ಮಲ್ ಪ್ರೊಸೀಜರ್. ಇದೇನು ನಾವೇನು ಹೊಸದಾಗಿ ಮಾಡ್ತಿರೋದು ಅಥವಾ ನಾವು ಹೇಳೋದಕ್ಕೋಸ್ಕರ ಮಾಡ್ತಿರೋದು ಅನ್ನೋದಲ್ಲ, ಅಥವಾ ಹಿಂದವ್ರು ಮಾಡಿಲ್ಲ ಅನ್ನೋದಲ್ಲ. ಈ ಹೇಳಿಕೆಗಳಿದೆಲ್ಲ ಇವ್ರದ್ದು, ಇವರು ಎಷ್ಟು ಬಾಲಿಶವಾಗಿದೆ ಅಂತಂದರೆ, ನಾವು ಇದನ್ನು ನಾಲಾಧುನೀಕರಣಕ್ಕೆ ನಾವು ಜವಾಬ್ದಾರಿ ಅಂತ ಒಬ್ಬರು ಹೇಳ್ತಾರೆ, ಮತ್ತೊಬ್ಬರು ನಾವು ಜವಾಬ್ದಾರಿ ಅಂತ ಹೇಳ್ತಾರೆ. ಇಬ್ಬರಲ್ಲೂ ಇವತ್ತು ಬಜೆಟ್ರಿ ಘೋಷಣೆ ಅಥವಾ announcement, budgetary announcement along with board approval, with that financial approval followed by tender, ಇವನ್ನ ಹೇಳ್ಬೇಕು ಅವರು. ನಾಮಕಾವಸ್ಥೆಗೆ ಸುಮ್ಮನೆ ಸಬ್ಜೆಕ್ಟ್ ತರೋದು, ಮುಂದೆ ಇಡೋದು, ಸಬ್ಜೆಕ್ಟ್ ಇಡೋದು, ಮುಂದೆ ಹೋಗೋದು. ಎಂದೂ ಕೂಡ ಹಣವನ್ನು ನಾಲಾಧುನೀಕರಣಕ್ಕೆ ನಿಗದಿ ಮಾಡಿ ಆ ಯೋಜನೆಯನ್ನು ಕೈಗೆತ್ಕೊಂಡು ಪ್ರಾರಂಭ ಮಾಡಿದಂಥ ದಾಖಲೆ ಮಂಡ್ಯ ಭಾಗಕ್ಕೆ ಇಲ್ಲ.
ಸುದ್ದಿಗೋಷ್ಠಿಯಲ್ಲಿ ಕಾಂಗ್ರೆಸ್ ಮುಖಂಡರು ಉಪಸ್ಥಿತರಿದ್ದರು.